ಸೌಂಡ್ ಅನ್ನ ಉಂಟು ಮಾಡ್ತು. ಮದ್ದೂರು ಮಹಾಯುದ್ಧ ಎಷ್ಟರ ಮಟ್ಟಿಗೆ ಭುಗಿಲೆದ್ದೇಳ್ತು ಅಂತಂದ್ರೆ ಬಿಜೆಪಿ ನಾಯಕರು ಹಾಗೆ ಕಾಂಗ್ರೆಸ್ ನಾಯಕರ ನಡುವೆ ವಾಗ್ವಾದ, ಕಿರುಚಾಟ ಟ್ವಿಟರ್ಗಳಲ್ಲೇ ಸೌಂಡ್ ಮಾಡ್ತಿದ್ದಾರೆ. ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂತಹ ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. ಏನಾಯ್ತು ಹಾಗಾದ್ರೆ ಮದ್ದೂರಿನಲ್ಲಿ? ರಾಜ್ಯ ಸರ್ಕಾರಕ್ಕೆ ಸಾಲು ಸಾಲು ಧರ್ಮ ಸಂಕಟ ಎದುರಾಗಿದೆ. ಹಿಂದೂ ವಿರೋಧಿ ಪಟ್ಟ ಕಟ್ಟಿದೆ ಕೇಸರಿ ಪಡೆ. ಕಳೆದ ಅವಧಿಗಿಂತಲೂ ಈ ಬಾರಿ ಹೆಚ್ಚು ಧರ್ಮ ಸಂಕಟ ಉಂಟಾಗಿದೆ. ಪ್ರಕರಣ ನಿಭಾಯಿಸುವ ವೇಳೆ ಎಡವುತ್ತಾ ಇದೆಯಾ ಸರ್ಕಾರ? ಧರ್ಮ ಸಮರದಲ್ಲಿ ನಾಯಕರ ಮಾತಿನ ಎಡವಟ್ಟು ಹೆಚ್ಚಾಗೋಗ್ಬಿಟ್ಟಿದೆ. ಸಾಲು ಸಾಲು ಘಟನೆ, ಹಿಂದೂಗಳ ಭಾವನೆಗೆ ಧಕ್ಕೆ. ಡಿಜೆಗೆ ನಿರ್ಬಂಧ ಹೇರಿದ್ದಕ್ಕೆ ಹಿಂದೂಗಳ ಕೆಂಗಣ್ಣು. ಸರ್ಕಾರಕ್ಕೆ ಧರ್ಮ ಸಂಕಟ ತಂದಿಡ್ತಿರುವಂತಹ ಘಟನೆಗಳು ಹೆಚ್ಚಾಗ್ತಾನೆ ಇದೆ, ಒಂದಲ್ಲ ಎರಡಲ್ಲ. ರಾಜ್ಯ ಸರ್ಕಾರಕ್ಕೆ ಸಾಲು ಸಾಲು ಧರ್ಮ ಸಂಕಟ ಎದುರಾಗ್ತಾ ಇದೆ. ಹಿಂದೂ ವಿರೋಧಿ ಪಟ್ಟವನ್ನ ಕಟ್ಬಿಟ್ಟಿದೆ ಕೇಸರಿ ಪಡೆ. ಈಗಾಗಲೇ ಏನು ಮದ್ದೂರು ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಯಾವ ರೀತಿ ಎಂಟ್ರಿ ಕೊಡ್ತಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಪ್ರತಾಪ್ ಸಿಂಹ ಅವರು, ಯತ್ನಾಳ್ ಅವರು ಕೊಡ್ತಾ ಇರುವಂತಹ ಹೇಳಿಕೆಗಳು ನಿಜಕ್ಕೂ ಕೂಡ ಸಮರವನ್ನ ಉಂಟು ಮಾಡುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುತ್ತೆ. ಈಗಾಗಲೇ ಮುಸಲ್ಮಾನರ ವಿರುದ್ಧ ಯತ್ನಾಳ್ ಅವರು ಕೊಟ್ಟಿರುವಂತಹ ಹೇಳಿಕೆ ಇದೆಯಲ್ಲ, ಆ ಹೇಳಿಕೆ ಮತ್ತಷ್ಟು ರೊಚ್ಚಿಗೆ ಏಳಿಸುತ್ತೆ. ನಾನೇನಾದ್ರೂ ಬಂದೆ ಅಂತಂದ್ರೆ ಹಿಂದೂಗಳಿಗೆ ಉಳಿಗಾಲನೇ ಇಲ್ಲ, ಹಿಂದೂಗಳಿಗೆ ಉಳಿಗಾಲನೇ ಇಲ್ಲ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಕೂಡ ಮದ್ದೂರಿಗೆ ಹೋಗುವಂತಹ ಸಾಧ್ಯತೆ ಹೆಚ್ಚಿದೆ. ಅತಿ ಶೀಘ್ರದಲ್ಲೇ ನಾನು ಹೋಗ್ತೀನಿ ಮದ್ದೂರಿಗೆ. ನಾನು ಹೋದಂತಹ ಸಂದರ್ಭದಲ್ಲಿ ಏನಾದ್ರೂ ಮುಸ್ಲಿಮರು ಬಂದ್ರು ಅಂತಂದ್ರೆ ಕತೆ ನೆಟ್ಟಿಗಿರೋದಿಲ್ಲ. ಹಿಂದೂಗಳನ್ನ ಏನ್ ಅನ್ಕೊಂಡಿದ್ದಾರೆ? ಹಿಂದೂಗಳು ಯಾವುದೇ ಕಾರಣಕ್ಕೂ ಹೆದರಬೇಡಿ, ನೀವು ಯಾವುದೇ ಕಾರಣಕ್ಕೂ ಹೆದರಬೇಡಿ, ಬೆದರಬೇಡಿ, ಜಗ್ಬೇಡಿ, ಕುಗ್ಬೇಡಿ, ನಾವಿದ್ದೀವಿ. ಬಿಜೆಪಿ ಅವ್ರು ಬಿಡಿ, ನಾನು ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದೀನಿ ಅಂತ ಈಗಾಗ್ಲೇ ಹೇಳಿಕೆಯನ್ನ ಕೊಟ್ಟಿರೋದು ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಈ ಹೇಳಿಕೆ ರಾಜ್ಯ ಸರ್ಕಾರಕ್ಕೆ ಮುಜುಗರವನ್ನ ಉಂಟು ಮಾಡ್ತಾ ಇದೆ. ಓಪನ್ ಸ್ಟೇಟ್ಮೆಂಟ್ ಏನ್ ತಂದಿಗ್ ತಮಾಷೆ ನೋಡ್ತಾ ಇದ್ದೀರಾ ನೀವು? ಇತ್ಲಾಗೆ ದಸರಾಕ್ಕೆ ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡುವಂತಹ ಅಗತ್ಯತೆ ಏನಿತ್ತು? ಅಗತ್ಯತೆ ಏನಿತ್ರಿ? ಹಿಂದೂ ದೇವಸ್ಥಾನಕ್ಕೆ ಮುಸಲ್ಮಾನರನ್ನ ಕರೆಸ್ತಾರಾ? ಅವರು ದನ ತಿನ್ನುವಂತಹ ಸಂಪ್ರದಾಯವನ್ನ ಒಗ್ಗೂಡಿಸ್ಕೊಂಡಿದ್ದಾರೆ. ಅವರು ಕುಂಕುಮ ಇಡುವುದಿಲ್ಲ, ಅವರು ನಮ್ಮ ಪೂಜೆ ಪುನಸ್ಕಾರಗಳಿಗೆ ಸರಿ ಹೊಂದೋದಿಲ್ಲ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ನೀವು ಅವರನ್ನ ಆಯ್ಕೆ ಮಾಡಿದ್ ಯಾಕೆ ಅಂತ ಇದೇ ಸಂದರ್ಭದಲ್ಲೂ ಕೂಡ ತರಾಟೆಗೆ ತಗೊಂಡ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಏಕಾಏಕಿ ಗುಮ್ಮಿದ್ದಾರೆ ಅಂತಾನೆ ಹೇಳ್ಬೋದು ರಾಜ್ಯ ಸರ್ಕಾರಕ್ಕೆ. ನೋಡಿ, ಧರ್ಮಸ್ಥಳ ಕೇಸ್ ಕಾಂಗ್ರೆಸ್ನಿಂದ ಕಳಂಕ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಒಟ್ಟಾಗಿ ಸಿಲುಕಾಕೊಂಡ್ಬಿಟ್ಟಿದೆ, ಏನ್ ಮಾಡುವುದು ಅಂತ ಗೊತ್ತಾಗ್ತಿಲ್ಲ. ಧಾರ್ಮಿಕ ನಂಬಿಕೆಗಳಿಗೆ ಕಾಂಗ್ರೆಸ್ನಿಂದ ಧಕ್ಕೆ ಉಂಟಾಗ್ತಾ ಇದೆ. ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತವಾದಂತಹ ಪಿತೂರಿಯನ್ನ ಹೂಡಲಾಗ್ತಾ ಇದೆಯಂತೆ. ರಾಷ್ಟ್ರ ವಿರೋಧಿಗಳ ಕೈವಾಡ ಅಂತ ಆರೋಪ ಕೂಡ ಕೇಳಿ ಬಂದಿದೆ. ಷಡ್ಯಂತ್ರ ರೂಪಿಸಿದವರಿಗೆ ರಕ್ಷಣೆ ನೀಡ್ತಿರುವಂತಹ ಆರೋಪ ಕೂಡ ಕೇಳಿ ಬಂದಿದೆ. ಸೊ ಇಷ್ಟೊಂದೆಲ್ಲ ಬೇರ್ ಮಾಡಬೇಕಾಗಿದೆ ರಾಜ್ಯ ಸರ್ಕಾರ. ಧರ್ಮಸ್ಥಳದ ಕೇಸ್ ಒಂಥರ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ನುಂಗಲಾರದ ತುತ್ತಾಗೋಗ್ಬಿಟ್ಟಿದೆ ರಾಜ್ಯ ಸರ್ಕಾರಕ್ಕೆ. ಬಿಸಿ ತುಪ್ಪದಂತೆ ಕಾಡ್ತಾ ಇದೆ, ನುಂಗಂಗಿಲ್ಲ ಉಗುಳಂಗಿಲ್ಲ, ಹಂಗಾಗೋಗ್ಬಿಟ್ಟಿದೆ. ಇನ್ನು ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸೋದಾದ್ರೆ, ಈಗಾಗ್ಲೇ ಒಂದ್ ಕಡೆ ಎಲ್ಲಾದ್ರಲ್ಲೂ ಕೂಡ ಗಲಾಟೆ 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 ಅಷ್ಟೇ. ಗಲಾಟೆ ಬಿಟ್ರೆ ಬೇರೆ ಸೌಂಡೇ ಇಲ್ಲ. ಈ ಗಲಾಟೆಯಲ್ಲಿ ಯಾರು ಬೇಳೆ ಬಯಸ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ, ಬಟ್ ಗಲಾಟೆ ಸೌಂಡ್ ಮಾತ್ರ ಹೆಚ್ಚಾಗ್ತಾ ಇದೆ. ಮದ್ದೂರು ಮಹಾಯುದ್ಧಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಿಜೆಪಿ ನಾಯಕರು ಕೂಡ ಯಾತ್ರೆಯನ್ನ ಮಾಡಿದ್ರು, ಹೋರಾಟವನ್ನ ಮಾಡಿದ್ರು, ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಅಷ್ಟೇ ಅಲ್ಲದೆ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತೀವಿ, ನಮಗೆ ನ್ಯಾಯ ಬೇಕು ಅಂತ ಕೂಡ ಕೇಳ್ತಾ ಇದ್ದಾರೆ. ಈಗಾಗಲೇ ಮದ್ದೂರ್ನಲ್ಲಿ ಸ್ಥಿತಿ ಒಂದು ಕಡೆ ಹೆಂಗಾಗ್ತಿದೆ ಅಂತಂದ್ರೆ ಭಯಭೀತ ಹೆಚ್ಚಾಗಿದೆ. ಜನರು ನಾವ್ ಹೆಂಗಪ್ಪ ಬದುಕೋದು ಹಿಂಗಾದ್ರೆ, ದಿನ ಬೆಳಗಾದ್ರೆ ಒಂದು ಗಲಾಟೆ ಆಗ್ತಾ ಇದೆ, ನಮ್ಗೆ ಬದುಕೋದಕ್ಕೂ ಕೂಡ ಭಯ ಆಗ್ತಿದೆ ಅಂತ ಈಗ ಅಲ್ಲಿನ ಜನರು ಕೂಡ ಮಾತಾಡ್ಕೊಳ್ಳುವಂತಹ ಪರಿಸ್ಥಿತಿ ಉಲ್ಬಣ ಆಗಿರುವಂತದ್ದು. ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ತೂರಾಟ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣ ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇರೋದ್ರ ಬೆನ್ನಲ್ಲೇ ಇವತ್ತು ಮದ್ದೂರಿಗೆ ಭೇಟಿಯನ್ನ ಕೊಟ್ಟಿದೆ ರಾಜ್ಯ ಬಿಜೆಪಿ ನಿಯೋಗ. ಮದ್ದೂರಿಗೆ ಭೇಟಿಯನ್ನ ನೀಡಿದ BY Vijayendra ಅವರು ಸಾಕಷ್ಟು ಮಾತಾಡಿದ್ದಾರೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗಾಗಿದೆ. ರಾಜ್ಯ ಸರ್ಕಾರಕ್ಕೆ ಚೀಮಾರಿಯನ್ನ ತಗೊಳ್ಳೋದಕ್ಕೆ ಇದಂತೂ ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕೂಡ ತೆರಳಿದ್ರು, ಅವರ ನಿಯೋಗ ಕೂಡ ಹೋಗಿತ್ತು. ಇಂದು ಸಾಮೂಹಿಕ ಗಣೇಶ ವಿಸರ್ಜನೆಯಲ್ಲಿ ಪಾಲ್ಗೊಂಡಿದ್ದಾರೆ ನಾಯಕರು. ಪಾಲ್ಗೊಂಡು ರಾಜ್ಯ ಸರ್ಕಾರಕ್ಕೆ ಚೀಮಾರಿಯನ್ನ ಹಾಕಿದ್ದಾರೆ. ಲಾಠಿ ಚಾರ್ಜ್ನಲ್ಲಿ ಗಾಯಗೊಂಡವರ ಆರೋಗ್ಯ ವಿಚಾರಿಸುವ ನಿಯೋಗ, ಘಟನೆ ಸಂಬಂಧ ಮಾಹಿತಿ ಸಂಗ್ರಹಿಸುವ ರಾಜ್ಯ ಬಿಜೆಪಿ ನಿಯೋಗ ವಿಜೇಂದ್ರ ಆರ್ ಅಶೋಕ್ ನೇತೃತ್ವದಲ್ಲಿ ನಿಯೋಗದಿಂದ ವಿಚಾರಣೆ ಕೂಡ ನಡೆದಿದೆ. ಮದ್ದೂರು ಪಾಲಿಟಿಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra lathi charge ಆಗಿದ್ದು ಯಾಕಪ್ಪ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಏಕಾಏಕಿ ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ಹಲ್ಲೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತಾನೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಈಗ ಹೆಂಗಾಗ್ತಿದೆ ಅಂತಂದ್ರೆ, ಆ ಪ್ರಕರಣದಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಪ್ರೈವೇಟ್ ಪಾರ್ಟ್ಗಳಿಗೆಲ್ಲ ಹೊಡಿತಾರೆ, ಬಾಸುಂಡೆ ಬರೋ ರೀತಿಯಲ್ಲಿ ಆ ಹೆಣ್ಣು ಮಗಳಿಗೆ ಹೊಡಿತಾರೆ ಅಂತಂದ್ರೆ ಏನ್ ಕಾನೂನು? ಅಲ್ಲಿದ್ದಂತಹ ಪೊಲೀಸ್ ಅಧಿಕಾರಿಗಳು ಏನ್ ವ್ಯವಸ್ಥೆ ಮಾಡಿದ್ದಾರೆ? ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ವಹಿಸಿರ್ಲಿಲ್ವಾ ಅಲ್ಲಿ? ಆ ಹೆಣ್ಣು ಮಗಳ ಮೇಲೆ ಮೈ ಕೈ ಮುಟ್ಕೊಂಡು ಹೊಡಿತಾ ಇದ್ದಾರಲ್ಲ, ಹೆಂಗ್ ಲಾಠಿ ಚಾರ್ಜ್ ಮಾಡಿದ್ರಿ ಅಂತ ಆರ್ ಅಶೋಕ್ ಅವರು ಹಾಗೆ BY Vijayendra ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ GFX ಕೂಡ ಗಮನಿಸಬೇಕಾಗುತ್ತೆ. ನೋಡಿ, ಮದ್ದೂರು ಗಣೇಶ ಗಲಾಟೆ ಬಿಜೆಪಿ ಕೆಂಡಾಮಂಡಲವಾಗಿದೆ. ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಮದ್ದೂರು ಪಟ್ಟಣದಲ್ಲಿ ಅದ್ದೂರಿ ಪ್ರತಿಭಟನಾ ಮೆರವಣಿಗೆ ನಡೀತು. ಕಲ್ಲು ತೂರಿದಂತಹ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟರು. ಗಾಯಾಳುಗಳಿಗೆ ಸಾಂತ್ವನವನ್ನ ಹೇಳುವಂತಹ ಕೆಲಸವನ್ನ ಬಿಜೆಪಿ ನಾಯಕರು ಮಾಡಿದ್ದಾರೆ. ಹೋರಾಟದ ಮೂಲಕ ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಟಿಸೋದಕ್ಕೆ ಪ್ಲಾನ್ ಕೂಡ ಮಾಡಿದ್ದಾರೆ. ಪ್ರಕರಣದ ಸತ್ಯ ಅಸತ್ಯತೆಯನ್ನ ತಿಳಿಯೋದಕ್ಕೆ ಸತ್ಯ ಶೋಧನಾ ತಂಡ ಕೂಡ ರಚನೆ ಮಾಡಲಾಗುತ್ತೆ. ನೋಡಿ, ಈಗ ಬಿಜೆಪಿ ನಾಯಕರು ತೆರಳಿದ್ರು, ಮಾತಾಡಿದ್ರು, ಸಾಂತ್ವನವನ್ನ ಹೇಳುವಂತಹ ಕೆಲಸ ಕೂಡ ಆಯ್ತು. ಬಟ್ ಈಗ ಮತ್ತೊಂದು ಟೀಮ್ ಅನ್ನ ರೆಡಿ ಮಾಡ್ತಾ ಇದ್ದಾರಂತೆ. ಆ ಟೀಮ್ನ ಹೆಸರೇ ಸತ್ಯ ಅಸತ್ಯತೆಯನ್ನ ತಿಳಿಯೋದಕ್ಕೆ ಸತ್ಯ ಶೋಧನಾ ತಂಡವನ್ನ ರಚನೆ ಮಾಡ್ತಾರಂತೆ. ಒಂದು ವಾರದ ಒಳಗೆ ವರದಿಯನ್ನ ಸಲ್ಲಿಸೋದಕ್ಕೆ ಸತ್ಯ ಶೋಧನಾ ತಂಡಕ್ಕೆ ಸೂಚನೆಯನ್ನ ನೀಡಲಾಗಿದೆಯಂತೆ. ಎಸ್, ಇದು ಬಿಜೆಪಿ ನಾಯಕರು ತಗೊಂಡಿರುವಂತಹ ನಿರ್ಧಾರ. ರಾಜ್ಯ ಸರ್ಕಾರ ಇದ್ರೆ ಈ ರೀತಿಯಾದಂತಹ ಗೂಂಡಾಗಿರಿ ಆಗ್ತಾನೆ ಇರುತ್ತೆ. ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು, ಇಲ್ಲ ಅಂತಂದ್ರೆ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಏನಾಯ್ತು ಏನು ಅಂತ ತಿಳ್ಕೊಳ್ಳೋದಕ್ಕೆ ನಾವೊಂದು ಸತ್ಯಶೋಧನಾ ತಂಡವನ್ನ ರಚನೆ ಮಾಡ್ತೀವಿ. ಅವರು ಎಲ್ಲವನ್ನು ಕೂಡ ಕೂಲಂಕುಷವಾಗಿ ನಮಗೆ ತಿಳಿಸ್ತಾರೆ.